ಕದ ನೋಡು, ಏ ಕಲ್ಲಡು.
ಕದ ನೋಡು, ಏ ಕಲ್ಲಡು.
ನಮ್ಮ ನೆಗಣದ ಸೀರೆ ಉಟ್ಕೊಳತ್ತೀರಿ ನಮ್ಮ ಮೊಯ್ನಿ ಅತ್ತ ಎಲ್ಲರೂ. ಆಮೇಲೆ ನಮ್ಮ ಸಣ್ಣವ ಅಂದ್ರೆ ನಮ್ಮ ನಾದ್ನಿ ರೀ, ಅವರೆಲ್ಲ ರೆಡಿಯಾಗಿರು.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಬೆಳಗ್ಗೆ 8 ಗಂಟೆ ಐತಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಊರಿಗೆ ಹೋಗ್ಬೇಕಂತ ತಯಾರಾಗಿದ್ದೇವ್ರಿ ನಾವು ಎಲ್ಲರೂ. ಊರಿಗೆ ನಡ್ದೀನಿ ರೀ. ಬರ್ರಿ, ಇವಾಗ ಊರಿಗೆ ಹೋಗೋಣಂತ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡೋಣ. ಎಲ್ಲರೂ ಏನು ಮಾಡತ್ತಾರ ಬರ್ರಿ, ತೋರಿಸ್ತೀನಿ ನಿಮ್ಗೆ.
ನೋಡ್ರಿ, ಇಲ್ಲಿ ಒಟ್ಟು ಮಂದಿ ಕೂತಾರ ನೋಡ್ರಿ ಇಲ್ಲಿ. ಒಳಗೆಲ್ಲ ರೆಡಿ ಆಗಾಕತ್ತೀರಿ ಹೊಲಕ್ಕೆ. ನಮ್ಮ ನೆಗಣದ ಸೀರೆ ಉಟ್ಕೊಳತ್ತೀರಿ ನಮ್ಮ ಮೊಯ್ನಿ ಅತ್ತ ಎಲ್ಲರೂ. ಆಮೇಲೆ ನಮ್ಮ ಸಣ್ಣವ ಅಂದ್ರೆ ನಮ್ಮ ನಾದ್ನಿ ರೀ, ಅವರೆಲ್ಲ ರೆಡಿಯಾಗಿರು. ಇಲ್ಲಿ ನೋಡ್ರಿ, ನಮ್ಮ ಸಾಕ್ಷಿತಾ, <laughs> ನಮ್ಮ ನೆಗಣಿ ಮಗಳು ಎಷ್ಟು ದೊಡ್ಡಾಗ್ಯಾಳ ಅಂತೇಳಿ, ಎಷ್ಟು ಎತ್ತರ ಆಗ್ಯಾಳ ನೋಡ್ರಿ. ಆಕೇನೋ ಮೊಬೈಲ್ದಾಗ ಚೆಕ್ ಮಾಡತ್ತೀರಿ. ಇಲ್ಲಿ ನೋಡ್ರಿ, ನಮ್ಮ ರಂಜಿತಾ ಅತ್ತ ಎಲ್ಲರೂ ಕೂತಾರ್ರಿ. ಆಮೇಲೆ ಇಲ್ಲಿ ಮೊಬೈಲ್ ನೋಡತ್ತಾರ ಅವರು. ಆಯ್ನೋ ರೊಕ್ಕ ಎಣ್ಸತ್ರು, ಗಾಡಿ ಖರ್ಚಿಗೆ ಅವೇನಿಲ್ಲ ಅಂತೇಳಿ. ನೋಡ್ರಿ, ಎಲ್ಲ ರೆಡಿ ಆದ್ರು, ಪಿಶ್ವೇತ್ ಎಲ್ಲ ರೆಡಿ ಆಗೈತ್ರಿ. ಇವಾಗ ಹೋಗ್ಬೇಕು ನೋಡ್ರಿ ನಾವು ಇವಾಗ ಹೊರಗೆ ರೀ. ಪಿಶ್ವೇತ್ ಎಲ್ಲ ರೆಡಿ ಮಾಡಿ ಬುತ್ತಿ ಮಾಡಿ ಕಟ್ಟಿ ಮಾಡಿ ಇಟ್ಟಾರಿ. ಇಲ್ಲಿ ನೋಡ್ರಿ, ನಮ್ದು ನಾದ್ನಿ ಮಗ ರೀ. ಅಂದ್ರೆ ನಾನು ನಮ್ಮ ಸಣ್ಣ ಆತಿನಲ್ರಿ ನಾನು ಜಾಸ್ತಿ, ಅದಕ್ಕೆ ಸಣ್ಣ ಮಗ ನೋಡ್ರಿ ಇವ. ನೀರಿಗೆ ಉರಿ ಹಚ್ಕೊ ಕೂತಾನ. ಇವನಿಗೆ ಒಂದು ಸ್ವಲ್ಪ ಆರಾಮಿಲ್ರಿ, ಅದಕ್ಕಲೆಗೆ ಬೆಚ್ಚಗೆ ಒಲೆ ಮುಂದೆ ಕೂತಾನ ನೋಡ್ರಿ ಇವ.
ನಾವು ಹೊಂಟೀವಿ ನೋಡ್ರಿ. ಹಾಯ್ ಮಾಡ್ರಿ. ಚಪಾತಿ ಕೈಯಾಗ ನಡ್ದೇವ್ರಿ. ಬಸ್ ಬರ್ತಾವತ್ರಿ, ಅದಕ್ಕೆ ಜಲ್ದಿ ಇಲ್ಲಿ ಹೊಲ್ದಂದು ರೋಡಿಗೆ ಹೋಗ್ಬೇಕಲ್ರಿ. ಅದಕ್ಕೆ ಒಂದು ಸ್ವಲ್ಪ ಹಸಿ ಆಗ್ಯದ, ಅಂದ್ರೆ ಕಾಲಿಗೆ ಮಣ್ಣು ಹತ್ಲತ್ತದ್ರಿ. ನೋಡ್ರಲ್ಲ, ಹಿಂದೆ ಹೊಂಟ್ರವ್ರಿ ಅವರು ಹೊಸ ಮಂದಿ. ನಾವು ಮುಂದೆ ನಡ್ದೀವಿ. ಅವಕಾಶ ನಡಿ, ಅವಕಾಶ ನಡಿ ಬಿದ್ದಿ. ಇಲ್ಲಿ ನಾದ್ ಊರಾಗ ಬಂದು ನಿಂತೀವಿ, ಅಲ್ಲಿದಿಂದ ಆಟೋಕ್ಕೆ ಬಂದೀವಿ. ನೋಡ್ರಿ, ಇಲ್ಲಿ ಎಲ್ಲ ಪಿಶ್ವಿ ರೆಡಿ ಆಗ್ಯಾವ. ಹಾಯ್ ರಚ್ಚು. ಬಸ್ ಬತ್ತಂದ್ರೆ ಹೋಗ್ಬೇಕ್ರಿ ಇವಾಗ. ನೋಡ್ರಿ, ಅಲ್ಲಿ ಯಾರು ಬಸ್ ಬರತ್ತ ನೋಡ್ರಿ. ಎತ್ಕೊಲಿ ಬಾ, ಎತ್ಕೋತೀನಿ. ಯವ್ವ, ಬಸ್ ಬತ್, ಬಸ್ ಬತ್, ತೋರಿ ತೋರಿ, ಪಿಶಿ ತೋರಿ. ಏವ ನಮ್ಮ ಪಿಶಿ, ಏ ಸಮಯ, ಆ ಪಿಶಿ ತೋ, ಆ ಪಿಶಿ ತೋ. ಅವಕಾಶ ತೋ. ಎಲ್ಲಿಗೆ ಎಲ್ಲದ ನೋಡು, ಅಫ್ಜಲ್ಪುರ್ಕದ ನೋಡು. ಇಂಡಿ ಕಲಬುರ್ಗಿ ಅಂದ್ರೆ ಅಫ್ಜಲ್ಪುರ್ಕೆ. ಹಾಂ.
ಈಗ ಎಷ್ಟಾತ್ ನೋಡು. ಬೋಪ್. ಎಷ್ಟು, ಅರ್ಧ ಕಿಲೋ ಇರುತ್ತೆ, 1 ಕಿಲೋ? ಏ ಬೀಳ್ತೀಯ.
ಸುಮ್ ಕುಂದಿರ್ತವಲ್ಲ.
ಈಗ ನೋಡ್ರಿ, ಗಾಡಿ ಮೇಲೆ ಹೊಂಟೀವಿ ನೋಡ್ರಿ ನಾವು. ಮಾಮ ಬಂದಾರ ಒಯ್ಲಿಕ್ಕ. ಅಲ್ಲಿ ಸಣ್ಣವತ್ತ ಅವ್ರ ಗಾಡಿ ಬಸ್ಸಿಗೆ ಹೋಗ್ತೇವೆ, ನೀವು ಹೋಗ್ರಿ, ಹನಿ ಹೊಂಟದ ಅಂದರು. ಅದಕ್ಕೆ ಹೋಗೋಣ ನಮ್ಗೆ ಅವರು ಕರ್ಕೊಂಬಂದರ್ರಿ. ಯಾಕಂದ್ರೆ ಹನಿ ಹೊಂಟಿತ್ತಲ್ರಿ ಸಣ್ಣಾಗಿ, ಅದ್ರ ಕಲೆಗೆ ಹೋಗೋಣ ಬಂದೇವ್ರಿ ನಾವು. ಅವರು ಕರ್ಯಾಕೆ ಬಂದಿರು ನಮ್ಗೆ. ಮಳೆ ಆಗ್ಯದ, ರಾಡಿ ಆಗ್ಯದ, ನೀವೇ ಬರ್ರಿ ಅಂತ ಹೇಳತ್ತಿರು. ನಡ್ಕೋತ ಬರೋದ್ರ ಲೇಟ್ ಆಗ್ತದೆ ಬರ್ರಿ ಅನ್ನೋಣ ಬಂದಿರ್ರಿ ಅವ್ರು ಒಯ್ಯಾಕತ್ತೇಳಿ. ಆ ಕಡೆ ನಮ್ಮ ನಾದ್ನಿ ಅತ್ತ ಆ ಕಡೆ ಹೋದ್ರಿ. ಆಮೇಲೆ ನಮ್ಮ ನೆಗಣಿ ಅವರೆಲ್ಲ ಅಲ್ಲೇ ಇಳಿದ್ರಿ, ಅವ್ರ ಊರು ಆ ಕಡೆ ಸನಿ ಆಗ್ತದೆ ಅಂತೇಳಿ. ಇವಾಗ ನಾವು ಹೊಂಟೀವಿ ನೋಡ್ರಿ ನಮ್ಮ ಮನೆಗೆ. ಹೊಲಕ್ಕೆ ನಡ್ದೇವ್ರಿ ಇವಾಗ. ಮಳೆ ಅಂತೂ ಜೋರಾಗ್ಯದ್ರಿ, ಹಾಗೆ ಜಿಡಿ ಜಿಡಿ ಮಳೆ ಬರಾಕತ್ತಿತ್ತು. ಥಂಡಿಗಿರ್ತದೆ ಅಂತೇಳಿ ಹಾಗೆ ಬಂದೇವ್ರಿ. ನೋಡಿಲ್ರಿ, ದರ್ಗಾ ಬತ್ತು ನೋಡ್ರಿ. ಈ ದರ್ಗಾ ನಮ್ಮ ಮನೆಗೆ ಒಂದು ಸ್ವಲ್ಪ ದೂರ ರೀ ಅಷ್ಟೇ, ಭಾಳ ಏನಿಲ್ರಿ. ನಡ್ಕೋತ ಬಂದ್ರೆ ಬರ್ತದೆ ರೀ ದರ್ಗಾಕ್ಕೆ, ಸನಿ ಅದ ದೊಡ್ಡ.
ಮನೆಗೆ ಬಂದು ಜಸ್ಟ್ ಕೂತೇವ್ ನೋಡ್ರಿ. ಹೋಗಿ ಕರ್ಕೊಂಡು ಬಂದ್ರಿ ಇವ್ರಿಗೆ. ಹ್ಞೂ, ನಮ್ಮ ರಚ್ಚ ಡ್ಯಾನ್ಸ್ ಹೊಡ್ಯೋದು. ಹಾಯ್ ಹಾಯ್. ಪೇರಕೆ ತಂದಾರ್ರಿ.
ಜಸ್ಟ್ ತೊಗೊಂಡೇವಲ್ರಿ ಅಲ್ಲಿ.
ಉಳ್ಕೊಂಡು. ಹ್ಞೂ, ಅಲ್ಲಿ ತೊಗೊಂಡು ತೆತ್ತಿನ ತಂದ್ರು ಇವ್ರು ಎರಡು ಮಂದಿ. ಅದಕ್ಕೆ ಅಟ್ಟೆ ಒಂದು 30 ರೂಪಾಯಿ ತೊಗೊಂಡದಲ್ಲ. ಹ್ಞೂ.
ಅರ್ಧ ಕಿಲೋ ತೊಂದಿವಿ.
ಹ್ಞೂ ಹ್ಞೂ, ತಿನ್ನು. ಮಳೆ ಹತ್ತಿರ ಸಣ್ಣ ಟಿಕಿ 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 ಜಿಡ್ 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 ಹತ್ತಿದ್ರ ಮಳೆ.
ನೀವು ತಿನ್ನಾರ?
ಅಲ್ಲ, ಇದು ಇದು ಮಾಡು ಇಲ್ಲಿಕ್ಕಿನಾರ.
ಏನು?
ಹ್ಯಾಂಗೆ ತಿರ್ಲತ್ತಾರ ನೋಡ್ರಿ.
ಬರ್ರಿ ಎಲ್ಲರೂ, ಪೇರಕಾಯಿ ತಿನ್ನಾಕತ್ತಿರತ್ರಿ.
ಉಪ್ಪ ಇದು.
ಏ ಇವಾಗ ಖಾರ
ಏನಾದ್ರೂ ಪಿಶು ಇಲ್ಲೇ ಅದ ನೋಡ್ರಿ. ಇನ್ನ ಒಳಗೆ ಒಯ್ದಿಟ್ಟಿಲ್ಲ. ಕುಂದ್ರತೆ ಕುತ್ಕೆ ಇಲ್ಲೇ ತಿರ್ಲತ್ತಾರ ಬಂದು.
ಹಾಂ, ನಿನ್ ಕಡೆಗೆ ಈಗ. ಹಾಂ ಹಾಂ.
ಪೂರಾ ಉಪ್ಪೇ.
ಬರೇ ಉಪ್ಪು ಬೇಕತ್ತ, ನಾವು ಖಾರ ಹಾಕ್ತೇನವ ಅಲ್ಲ ಅಂದ್ರು. ಮಳಿ ಒಂದು ಹತ್ತದ.
ಬೆಕ್ಕೆಲ್ಲ ಹೋಗ್ಕೂತ್ ನೋಡ್ರಿ.
ಅದಕ್ಕೆ 2 ದಿನ ನಾವಿಲ್ಲ, ಬಣ ಬಣ ಆಗ್ಯದ ಅದಕ್ಕೆ ನೋಡಿ.
ಬ್ಯಾಟಿ ಹೊಡೆದ್ರ ನಿನ್ನೊಂದು ಚೇಂಜ್ ಮಾಡೈತಿ. ಬ್ಯಾಟಿ ಹೊಡೆದು ತಿಂದು ಬಿಡದ್ರ ಇಲಿ.
ನಿಂದು?
ನಂದು ನಿನ್ನೆ ಚೇಂಜ್ ಮಾಡಿ ಗದರ್ಸ್ಲತ್ತಿತ್ತು, ಸ್ವಿಚ್ ಆಫ್ ಮಾಡ್ದೆ ನಾನು.
ನಾ ಬೆಳಗ್ಗೆ ಮುಂಜಾನೆ ಎದ್ದಕರೆ ಮಳಿ ಹೊಂಟತ್ತ ಹೇಳ್ಬೇಕತ್ತೆ, ಹಚ್ಚ ಆಯ್ತದ ಫೋನು.
ಹ್ಞೂ, ಮತ್ತು ಇದು ಬರ್ತಿದಾಗಿಲ್ಲ ಏನು? ಅಲ್ಲಿ ಯಾರು ಬಿಡ್ಲಿಕ್ಕೆ ಬಂದರು?
ಎಲ್ಲಿ?
ಇದ್ರ ತಕ್ಕ ಯಾರು ಇಲ್ಲ, ನಡ್ಕೋತ ಬಂದ್ರಲ್ಲ ಇದು.
ಮೆಟ್ಗಿದಿಂದ ರೋಡಿಗೆ ಬಂದಿದ್ದೆ, ಅಲ್ಲಿ ರೋಡ್ ಅದಲ್ಲ. ಅಲ್ಲಿ ಬಂದೆ, ಟಮ್ ಟಮ್ ಬಿತ್ತು, ಟಮ್ ಟಮ್ ಬಂದೆ ಒಟ್ಟು ಬಂದ್ವಿ.
ಹ್ಞೂ ಹ್ಞೂ.
ಅಲ್ಲಿಂದ ಅಲ್ಲಿ ಬಂದು ಕುಂದ್ರದಕ್ಕೆ ಬಸ್ ಬತ್ತು, ಬಸ್ಸಿಗೆ ಬಂದೆವು ಡೈರೆಕ್ಟ್ ಅಫ್ಜಲ್ಪುರ ಬಸ್ಸಿಗೆ. ಡೈರೆಕ್ಟ್ ಇತ್ತು, ಬೋನಾ ತಲೆ ಹೇಳಿದ್ರು. ನಾ ಈ ಕಡೆ ಬಂದೆ.
7ಕ್ಕೆ 8ಕ್ಕೆ ಬಿಟ್ರಲ್ಲ.
ಅಲ್ಲಿದು ನಾವು 8:30 ಆಗಿತ್ತು. ಟಮ್ ಟಮ್ ಬತ್ತಲ್ಲಿದು ಮೆಟ್ಗಿ ಬಲ್ಲಿದು. ಅಲ್ಲಿದ್ದು ಇಲ್ಲಿಗೆ ಬಂದೆವು. ಇಲ್ಲಿದಿಂದ ಇಲ್ಲಿ ಬರ್ಲಿಕ್ಕೆ 9:30 ಆಯ್ತು, 9:10.
ಕಲ್ಲೋಡ, ಏ ಕಲ್ಲೋಡು. ಎಷ್ಟು ಅಂಜದ ಏಯ್.
ಏನಿದೆ ದಿಮ್ಮ ಅದು? ನಿನಗೆ ಹೊಡ್ದನ?
ಹಾಂ.
ನಿನಗೆ ಹೊಡ್ದನ?
ಚಿತ್ತಾಪ್ಳಿಗೆ ಚಿತ್ತಾಪ್ಳಿಗೆ ಹೊಡೆದು ಕಿಲ್ ನೋಡ್ರಿ ಫ್ರೆಂಡ್ಸ. ಅಲ್ಲಿ ಏನದ ನೋಡತ್ತಂದೇನ್ರಿ. ಕೈ ಅಂಜಿಕೆ ಕೈಯ ಚಿತ್ತಾಪ್ಳಿ ಹೋಗಟ್ಟ ನಾಳೆ ಬಾರಿ ಹೋಗಟ್ಟಾಡ್ರಿ. ಎಲ್ಲ ಬಿತ್ತು ಕಾಲು ನೋಡು. ಹಾಂ, ಅದು ಹೊಡೆದೋಗಿ ತಳಗೆ ಬಿದ್ದಿಕೆ. ಹಾಂ, ನನಗೆ ಕೂಡ ಅದು.
ಮತ್ ನೀ ಯಾಕೆ ಅಂಜಿಸ್ಬೇಕು?
ಏನಿಲ್ಲ ಈತ ನಾ ಬರೀ ನೋಡತ್ತ ನಿನ್ನ.
ನಾ ಸುಮ್ಮನೆ ಇದು ಮಾಡ್ಕೊತ ಕೂತೀನಿ, ಅದನ್ನೇ ಜಲ್ಲತ್ತಲ್ಲ.
ಅಪ್ಪೋ.
ಪೂರಿ ನೋಡ್ಲಾರ ಏನು ನೋಡೋದು ಮತ್ತೆ.
Prank ಅದು ಮಾಡಿದ್ರೆ ನೀ ಏನು ಉಳಿಯಲ್ಲ. ನಾ ಸುಮ್ಮ ಮಾಡಂಗೆ ಮಾಡಿನ, ಏನು ಅನ್ಸ್ತಾಳ ಇಲ್ಲ ಅಂದ್ಕೆ. ಹ್ಞೂ, ಏನಾಯ್ತು?
ಬಡಿತೀನಿ.
ನನಗೆ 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 ಬೇಡ, ನಾ ಹೊಡೆದಿಲ್ಲ ನಿನಗೆ.
ಆಕಿನ ಮೇಲೆ ಹಾಕಿದ್ದೀನಿ, ಎಲ್ಲಿ ತಳಗ ಹೋಗ್ಲಿಕ್ ಬರ್ಲ.
ಯಾನೇನ ಅಂಜಿಸ್ಬೇಡಂಗ ಯಾರು ಇಲ್ಲ, ಮತ್ತೆ ಎದೆ ಹೊಡ್ಕೊಂಡು ಸಾಯ್ತಾನ ಇಲ್ಲಿಕಂದ್ರ.
ಇಟ್ಟು ಅನ್ಸದು.
ಯಪ್ಪ, ಬಡಿತಂತ ಬರೀ. ಇಲ್ಲ, ನಾ ಸುಮ್ಮ ಆಗ ಅಲ್ಲಿ ಇದು ಮಾಡ್ದಕ್ಕ ಅಂತ ಪರಿ ಇದು ಮಾಡಿತ್ತಿಲ್ಲ.
ಫಸ್ಟ್ ಒಂದು ಸಲ ಅನ್ಸಿದ್ರಿ ಅಂದ್ರೆ ನಾ ವಿಡಿಯೋ ಚಾಲು ಮಾಡಿತ್ತಿಲ್ಲ. ಮತ್ತು ನಾ ಹೋಗಿ ಏನು ಬಂದೆ ಮಾಡೀನಿ ರೀ, ಹೊರಗಿಂದ ಬಂದೇನಿ ರೀ ನಾನು. ಹೊರಗಿಂದ ಬಂದಕ್ಕೆ ಗಪ್ಪೆ ಬಂದು ವಿಡಿಯೋ ಚಾಲು ಮಾಡಿ ಇಟ್ಟೀನಿ, ಎಟ್ಟೆ ಹಿಡ್ದೀನಿ. ಅಲ್ಲಿ ನೋಡಂದ್ಗಳಿಗೆ ಆ ಥರ ಅಂಜಾಳ ನೋಡ್ರಿ. ಅದು ಕೈಯನ್ನು ಚಿತ್ತಪ್ಪಣ್ಣೆ ಹೊಡೆದ್ರ ಮೋತಿಗೆ, ಇನ್ನು ಮೋತಿಗೆ ಬಡ್ದಿಲ್ಲ, ಗದ್ದೆಗೆ ಬಡ್ದದ್ರಿ ಅದು.
ನೀ ಮತ್ತ ನನಗಿಲ್ಲಿ ಬಡ್ದ ಶಾದ ಅಂತೇಳಿ ಹಂಗ ಮಾಡ್ಕೋಬೇಡ ಮಾಮ, ನೀ ಮಾಡ್ಕರಿ ಏನ್ರ ಮಾಡಿಟ್ಟಿ ನಮಗ.
ಈಗ ಒಂದು ಸಲ ಭೀ ಮನ್ಯಾಗ ಭೀ ಅಂಜಿದ್ರ.
ಹಾ, ಅಲ್ಲೂ ಹಂಗೆ ಮಾಡಿದಿ ಗೊತ್ತದಲ್ಲ.
ಇಟ್ಟು ಅಂದದು ಅಂಜಬುರ್ಕಿ.
ಏನ್ರ ಬರ್ತದ, ನಾನು ಅಲ್ಲಿ ಏನ್ ಬೀಳ್ತಿರ್ಬೇಕು ನೋಡು, ಏಟ್ ಅಂಜಿನಿ.
ಇಲ್ಲಿ ಯಾಕೆ ಅನ್ಸ್ತದಂದ್ರೆ ಒಮ್ಮೆ ಇದು ಆಗ್ಬಿಡ್ತದೆ ಇಲ್ಲಿ.
ಭಯ ಬರ್ತದ.
ಹಂಗೆ ಹಾವುಗಳು ಬಕ್ಕಳವಲ್ಲ, ಅದಕ್ಕೆ ಅನಿಸ್ತೀನಿ.
ಭಾಳ ಬರ್ತದ. ಇದ ತಲೆ ಕಟ್ಟ ಬಿಡ್ತಿ. ಈಕಿ ನನಗೆ ಒತ್ತಿ ಹಿಡ್ಲಿಕತ್ತಾಳ. ನಾ ಎಲ್ಲಿ ಹಾದಿ ಬರ್ಲಾಗ ನಾ ಹೋಲಕತ್ತೀನಿ, ಈಕಿ ಒತ್ತಿ ಹಿಡ್ಲಿಕತ್ತಾಳ ನನಗೆ.
ಇಲ್ಲಿ ನೋಡ್ರಿ, ಇವಾಗ ಹೊತ್ತು ಮುಳುಗಿ ನಾನು ಅಕ್ಕಿ ಹಸನ್ ಮಾಡಿಬಿಟ್ಟಿದ್ರಿ, ಅನ್ನ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ಪಾಣೆ ಕೊಟ್ಟು ಅನ್ನ ಮಾಡ್ಬೇಕಂತೇಳಿ. ಜಸ್ಟ್ ಇನ್ನಾಗೆ ಎದ್ದಿ ನೋಡ್ರಿ. ಎದ್ದ ಕೆರೆ ನಾನು ಅನ್ನಕ್ಕೆ ರೆಡಿ ಮಾಡ್ಕೊಂಡ್ರಿ. ನಾನು ಮೊದಲ ನೀರು ಇಟ್ಕೊಂಡಿದ್ರಿ, ಅಂದ್ರೆ ಪಾಣೆ ಹೊಡೆದು ಎಲ್ಲ ಮಾಡಿ ನೀರು ಕಾಯಕ್ಕೆ ಇಟ್ಟಿದ್ರಿ. ಈ ಕಡೆ ಅಕ್ಕಿ ಹಸನ್ ಮಾಡತ್ತಿದ್ದೆ ನಾನು. ಹಿನಾಗೆ ಎದ್ದಿದ್ರಿ, ಬಳತನೇನಾಗಿಲ್ಲ. ಯಾಕಂದ್ರೆ ಚಾಂತನ ಮಕ್ಕೊಂಡಿದ್ದೆ ಒಂದು ಜರ ಅಲ್ಲಿ ಬಸ್ನಾಗತ್ತ ಬಂದು ಇದು ಆಗಿದಂಗೆ ಆಗಿತ್ತು ರೀ. ಅದಕ್ಕೆಲ್ಲ ಎಲ್ಲರೂ ಮೂರು ಮಂದಿ ಮಕ್ಕೊಂಡಿದ್ದೆವು, ರಚ್ಚು ನಾನು ಎದ್ದೆವು ನೋಡ್ರಿ. ಇಲ್ಲಿ ರಾಧಿಕಾ ಮಕ್ಕೊಂಡಾಳ ನೋಡ್ರಿ. ನಮ್ಮ ರಾಧಿಕಾ ಇನ್ನೂ ಮಕ್ಕೊಂಡಾಳ, ನಿದ್ದೆ ಹೊಡ್ಲಿತ್ತಾಳ್ರಿ ಹೊತ್ತು ಮುಳುಗಿ. ಹೇಳಂದ್ರೆ ಹೇಳಲ್ಗಿದ್ರು, ಯಾಕೆ ಮಕ್ಕೊಲಕ್ಕೆ ಬಿಡು ಅಂತ ಬಿಟ್ರಿ. ಅವ್ರಿಗೂ ಹೊಸಗತ್ತ ಅದಕ್ಕೆಲ್ಲ ಅನ್ನ ಮಾಡತ್ತಿದ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಎಲ್ಲರಿಗೂ ಮುಂದಿನ ನೋಡಿ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.